ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ಸಿಕ್ಕಾಪಟ್ಟೆ ಥಂಡಿ ನೋಡ್ರಿ. ನಮ್ಮ ಬಿಜಾಪುರ್ನ್ಯಾಗಂತೂ ಥಂಡಿ ಅಂದ್ರೆ ಏನ್ರಿ, ಭಾಳ ಥಂಡಿ ಅದ. ಎಲ್ಲ ಕಡೆನೂ ಭಾಳ ಥಂಡಿ ಅದ ಅಂತ ಅನ್ಕೋತೀನಿ. ಹಂಗೆ ಬಿಜಾಪುರ್ನ್ಯಾಗೂ ಭಾಳ ಥಂಡಿ ಅದ. ಅದು ಅಲ್ಲದೆ 8-10 ದಿವಸ ಅಂತೂ ಸಿಕ್ಕಾಪಟ್ಟೆ ಥಂಡಿ ಅದಂತ. ಹಾಗಾಗಿ ಎದ್ರೂ ಕೂಡ ಅಂದ್ರೆ 4ಕ್ಕಂತೂ ಏಳ್ಲಿಕತ್ತಿಲ್ರಿ, 5 ಗಂಟೆಗೆ ಎದ್ರೂ ಕೂಡ ಹೊರಗೆ ಬರೋದು 6 ಗಂಟೆಗೆ ನೋಡ್ರಿ. ಬಾಗ್ಲ ಕಿಟಕಿ ಎಲ್ಲ ಬಂದ್. ಅದಕ್ಕಿಂತ ಈ ಥಂಡಿ ಎವ್ರಿ ಟೈಮ್ ಥಂಡಿಗಾಲದಾಗ ಥಂಡಿ ಇರೋ ಹಂಗಂತೂ ಇಲ್ಲ. ಸ್ವೆಟರ್ ಕಂಪಲ್ಸರಿ ಬೇಕು, ತಲೆಗೆ ಕಂಪಲ್ಸರಿ ಕಟ್ಕೋಬೇಕು, ಅಷ್ಟು ಥಂಡಿ ಅದ ರೀ. ಈ ರಂಗೋಲಿ ಇವತ್ತು ನಾ ಹಾಕ್ಲಿಕತ್ತಿಲ್ಲ, ನನ್ನ ಮಗಳೇ ಹಾಕ್ಲಿಕತ್ತಾಳ್ರಿ. ರಂಗೋಲಿ ಹಾಕೋತ ಮುಂಜಾನೆಯ ಮಾತು ಹೇಳುಂಡ್ರೆ ಒಂದು ಬಹಳ ಚಂದ ಅದ ಇದು. ನಮ್ಮ ನಿಜವಾದ ಶತ್ರುವೆಂದರೆ ಸೋಮಾರಿತನ. ನಮ್ಮ ನಿಜವಾದ ಶತ್ರುವೆಂದರೆ ಸೋಮಾರಿತನ. ನಿಜವಾದ ಬಂಧು ಎಂದರೆ ನಮ್ಮ ಕ್ರಿಯಾಶೀಲತೆ. ನಿಜವಾದ ಬಂಧು ಎಂದರೆ ನಮ್ಮ ಕ್ರಿಯಾಶೀಲತೆ. ಸದಾಕಾಲ ನಾವು ಒಳ್ಳೆಯ ಕೆಲಸಗಳಲ್ಲಿ ತೊಡಗಿರಬೇಕು. ಬೇಡದ ಕೆಲಸಗಳಿಗೆ, ಬೇಡದ ಚಿಂತೆಗಳಿಗೆ ನಾವು ನಮ್ಮ ಅಮೂಲ್ಯವಾದ ಸಮಯವನ್ನು ವ್ಯರ್ಥ ಮಾಡಿಕೊಳ್ಳಬಾರದು. ಕುಡಿಯಲು ಯೋಗ್ಯವಲ್ಲದ ನೀರೂ ಸಹ ಬೆಂಕಿಯನ್ನು ಆರಿಸಬಲ್ಲದು. ಎಷ್ಟು ಅರ್ಥಪೂರ್ಣ ಅದ ನೋಡ್ರಿ ಇದು. ಕುಡಿಯಲು ಯೋಗ್ಯವಲ್ಲದ ನೀರೂ ಸಹ ಬೆಂಕಿಯನ್ನು ಆರಿಸಬಲ್ಲದು. ಅದೇ ರೀತಿ ತೀರಾ ಸಾಮಾನ್ಯ ಮನುಷ್ಯ ನೆನೆಸಿಕೊಂಡವನೂ ಸಹ ಯಾವುದೋ ಸಮಯಕ್ಕೆ ಪ್ರಯೋಜನಕಾರಿಯಾಗಬಲ್ಲ. ಇದನ್ನು ನೆನಪಿಟ್ಕೊಂಡು ಯಾರನ್ನೂ ನಾವು ಇವರು ಕೆಳಗಿನವರು ಇವ್ ಅಂತ ಯಾರನ್ನೂ ಕೀಳಾಗಿ ನೋಡಬಾರ್ದು. ಎಲ್ಲರ ಜೊತೆನೂ ನಾವು ಪ್ರೀತಿಯಿಂದಾನೇ ಇರಬೇಕು ಅಂತ ಇವತ್ತಿನ ಮುಂಜಾನೆಯ ಮಾತನ್ನು ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ್ರಿ. ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ ಇವತ್ತು ನೋಡ್ರಿ. ನಮ್ಮ ಸ್ಕೂಲ್ನ್ಯಾಗ ಪಿಕ್ನಿಕ್ ಹೊಂಟಿದ್ವಿ ಮಕ್ಕಳನ್ನೆಲ್ಲ ಕರ್ಕೊಂಡು. ಅದಕ್ಕೇನದ, ಎಲ್ಲರೂ ಟೀಚರ್ಸು ನಾ ಏನು ಮಾಡ್ಕೊಂಡು ಬರಲಿ, ನೀನು ಏನು ಮಾಡ್ಕೊಂಡು ಬರಲಿ ಅಂತ ಡಿಸ್ಕಸ್ ಮಾಡಿರ್ತೀವಲ್ರಿ. ಹಂಗೆ ಒಬ್ಬೊಬ್ಬರು ಟೀಚರ್ ಒಂದೊಂದು ಐಟಮ್ಸ್ ತೊಗೊಂಡ್ರು. ನನ್ನ ಪಾಲಿಗೆ ಇವತ್ತು ಬದನೆಕಾಯಿ ಪಲ್ಯ ಬಂದಿತ್ತು ರೀ. ಹಾಗಾಗಿ ನಾನು ಬದನೆಕಾಯಿ ರಸ ಪಲ್ಯ ಮಾಡಿಕೊಂಡು ಹೊಂಟೀನಿ. ಆ್ಯಕ್ಚುಲಿ ತುಮ್ಗಾಯಿ ಪಲ್ಯ ಮಾಡ್ಕೋಬೇಕಂದೆ ಮುಂಜಾನೆ ಭಾಳ ಟೈಮ್ ಹಿಡಿತದ ಒಂಚೂರು, ಅದಕ್ಕೆ ಅದ್ರ ಸಲುವಾಗಿ ಇದು ರಸಪಲ್ಯ ಭಾಳ ಜಲ್ದಿ ಆಗ್ತದಲ್ರಿ, ಅದ್ರ ಸಲುವಾಗಿ ರಸಪಲ್ಯನೇ ಮಾಡಿಕೊಂಡು ಹೊಂಟೀನಿ ನಾನು. ಈ ಥಂಡಿ ದಿವ್ಸಕ್ಕೆ ಸ್ವಲ್ಪ ಲೇಟಾಗಿಯೇ ವಾಕಿಂಗ್ ಹೋಗೋರು ಹೋಗ್ರಿ. ಯಾಕಂದ್ರೆ ಎಲ್ರಿಗೂ ಭಾಳ ಜನರಿಗೆ ಅರ್ಲಿ ಮಾರ್ನಿಂಗ್ ವಾಕಿಂಗ್ ಹೋಗೋದು ರೂಢಿ ಇರ್ತದೆ. ಆದ್ರೆ ಈ ಥಂಡಿ ಏನದಲ್ಲ, ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದಲ್ಲ. ಅತಿಯಾದ ಥಂಡಿ ಅದ ರೀ. ಅದರ ಸಲುವಾಗಿ ಸ್ವಲ್ಪ ಲೇಟಾಗಿನೇ 6:30 ನಂತರನೇ ವಾಕಿಂಗ್ ಹೋಗ್ರಿ ಹೋಗೋರು. ಇಲ್ಲಾಂದ್ರೆ ಸಾಯಂಕಾಲ 6 ಗಂಟೆಗದು ಹೋಗ್ಬೋದು. ನನಗೆ ಗೊತ್ತಿದ್ದಷ್ಟು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಯಾಕಂದ್ರೆ ಒಬ್ಬೊಬ್ಬರಿಗೆ ವಾಕಿಂಗ್ ಹೋಗಲಿಲ್ಲ ಅಂದ್ರೆ ಒಂದು ಥರ ಮನಸ್ಸಿಗೆ ಇದು ಹ್ಯಾಪಿನೆಸ್ ಅಂತೀವಲ್ರಿ, ಉಲ್ಲಾಸ ಅನ್ರಿ, ಆ್ಯಕ್ಟಿವ್ನೆಸ್ ಅನ್ರಿ, ಇರಂಗೇ ಇಲ್ಲ. ಅದಕ್ಕೆ ವಾಕಿಂಗ್ ಹೋದ್ರೆ ಅಷ್ಟ ಆ್ಯಕ್ಟಿವ್ ಆಗ್ತಿರ್ತೀವಿ. ನಮಗೂ ಕೂಡ ಹಂಗರಿ, ಮಾರ್ನಿಂಗ್ ಇಲ್ಲ ಸಾಯಂಕಾಲ ಹೋಗಬೇಕು ಒಟ್ಟು ಹಂಗಿರ್ತದೆ. ಹಾಗಾಗಿ ವಾಕಿಂಗ್ ಏನದ ಸ್ವಲ್ಪ ಲೇಟ್ ಆಗಿನೇ ಹೋಗ್ರಿ. ನೋಡ್ರಿ, ಈಗ ನೋಡ್ಲಿಕ್ಕತ್ತದ ಇವತ್ತಿನ ಪೂಜಾ ಮತ್ತು ಅಡುಗೆ. ಬದನೆಕಾಯಿ ಪಲ್ಯ ಮಾಡ್ತೀನಿ ರೀ ಈಗ. ಅದಕ್ಕೂ ಮೊದಲು ಬರ್ಷನ್ ಕಟ್ಟಿ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕ್ಕೊಂಡು ಅನ್ನಪೂರ್ಣೇಶ್ವರಿಗೆ ಬೇಡ್ಕೊಂಡು, ಬದನೆಕಾಯಿ ನೋಡ್ರಿ ಎಷ್ಟು ಮಸ್ತವ ಅಂದ್ರೆ ಅಷ್ಟು ಫ್ರೆಶ್ ಅವರಿ. ಅದಕ್ಕೆ 1 kg ಬದನೆಕಾಯಿ, ಯಾಕಂದ್ರೆ ನಾವು 12 ಜನ ಇದ್ದೀವಿ, ಹಾಗಾಗಿ 12 ಮಂದಿಗೆ ಆಗ್ಬೇಕಲ್ರಿ. ಮತ್ತು ಮನೆಯೊಳಗೂ ಒಂದು ಸ್ವಲ್ಪ ಇಟ್ಟು ಹೋಗೋದು, ಮನೆಯೊಳಗಿನ ಮಂದಿಗೂ ಬೇಕು. ಹಾಗಾಗಿ 1 kg ಬದನೆಕಾಯ್ದು ಮಾಡ್ಲಿಕತ್ತೀನಿ. ಅದ್ರಾಗ ನೋಡ್ರಿ ಒಂಚೂರು ಅನ್ನ ಮಾಡಕ್ಕಿದ್ದೆ ಇವತ್ತು, ಅಷ್ಟರೊಳಗೆ ಒಂಚೂರು ಮತ್ತೆ ತಲೆ ಬೇರೆ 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 ಓಡ್ತದೆ. ಅದಕ್ಕೂ ಮೊದಲು ಒಂಚೂರು ಕಣಕ ನಾದಿ ಇಟ್ಕೋತೀನಿ ಚಪಾತಿ ಮಾಡಲಿಕ್ಕೆ. ಸ್ವಲ್ಪ ಎಣ್ಣೆ ಉಪ್ಪು ಹಾಕಿ ಗೋಧಿ ಹಿಟ್ಟು ನಾದಿ ಇಟ್ಕೋತೀನಿ. ಪಲ್ಯ ಮತ್ತು ಇನ್ನೊಂದು ವಾಂಗಿ ಬಾತ್, ಅಂದ್ರೆ ಮರಾಠಿ ಒಳಗೆ ಬದನೆಕಾಯಿಗೆ ವಾಂಗಿ ಅಂತ ಕರಿತೀವಿ. ಹಾಗಾಗಿ ವಾಂಗಿ ಬಾತ್ ಅಂತೇ ಅದಕ್ಕೆ ಹೆಸರು ಬಂದ್ಬಿಟ್ಟದ, ಬದನೆಕಾಯಿ ರೈಸ್ ಅನ್ನ ಅನ್ಲಿಕ್ಕೆ. ಅದಕ್ಕೆ ಅದನ್ನು ಮಾಡ್ಲಿಕತ್ತೀನಿ ರೀ. ಒಂದು 2 ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಅರ್ಶಿನ ಪುಡಿ, ಇಂಗು ಎಲ್ಲ ಹಾಕಿ ಒಂದಿಷ್ಟು ಪಲ್ಯ ಹೆಚ್ಚಿಟ್ಕೊಂಡಿನಿ.
ಅಂದ್ರೆ
ಅಂದ್ರೆ ಗಜ್ರಿ,
ಅವ್ರ ನೀ ಕೊಡಸು ನನಗೆ ಇಷ್ಟು ರೇಷ್ಮೆ ಸೀರೆ ಕೊಡಸು.
ವಠಾಣಿ, ಹಸಿ ಬೀನ್ಸ್, ಹಸಿ ವಠಾಣಿ ಬರ್ಲಿಕತ್ತಾವ್ರಿ ಈಗ.
ಎಲ್ಲಿದ್ ಕೊಡಿಸ್ಬೇಕ್ರಿ? ಈಗ ಒಂದ್ ಕಂಡೀಷನ್ ತಗೊಂಡ್ ಬರ್ಬೇಕಂತ ಮಾಡಿ.
ಅದಕ್ಕೆ ಬೀನ್ಸ್ ಜಾಗದಾಗ ವಠಾಣಿ, ಒಂದು ಸೂಡು ಮೆಂತೆ ಪಲ್ಯ ಇತ್ತು, ಮೆಂತೆ ಪಲ್ಯ, ಗಜ್ರಿ, ಬದನೆಕಾಯಿ ಹೆಚ್ಚಿಟ್ಕೊಂಡಿದ್ದೆ ಹೆಂಗು ಒಂದಿಷ್ಟು ಬದನೆಕಾಯಿ ಇವೆಲ್ಲ ಹಾಕಿ ಚೆಂದಾಗಿ ಎಣ್ಣೆ ಒಳಗೆ ತಾಳಿಸ್ಕೊಂಡು ಅದರೊಳಗೆ ಒಂದು ಬಟ್ಲು ಅಂದ್ರೆ ಅರ್ಧ ವಾಟಗಾದಷ್ಟು ಅಕ್ಕಿ ಹಾಕಿ ಮಸ್ತ್ ಟೇಸ್ಟಿಯಾದ ವಾಂಗಿ ಬಾತು ಮಾಡ್ಲಿಕತ್ತೀನಿ ರೀ.
ಹ್ಮ್. ಚಪಾತಿ ಎರಡು ಮಾಡಿ ಮುಂದೆ ನೀನ್ ಬಂದ್ ಮಾಡು. ಅಂತ.
ಮತ್ತು ಇನ್ನೊಂದು ಹೇಳ್ತೀನಿ ರೀ, ಯಾವುದೇ ರೈಸ್ ಮಾಡಿದರೂ ಅಥವಾ ಪಲ್ಯ ಮಾಡಿದ್ರೆ ಅಥವಾ ಹುಳಿ ಮಾಡಿದ್ರೆ ಅಥವಾ ಸಾರು ಮಾಡಿದ್ರೆ ಮೆಂತೆ ಪಲ್ಯ ಒಂದು ಸ್ವಲ್ಪ ಹಾಕಿಬಿಟ್ವಿ ಅಂದ್ರೆ ಅದ್ರ ಫ್ಲೇವರೇ ಬೇರೆ, ಟೇಸ್ಟೇ ಬೇರೆ ಬಿಡ್ರಿ, ಭಯಂಕರ ಟೇಸ್ಟ್ ಆಗ್ತದೆ. ಹಾಗಾಗಿ ನಾನು ಒಂದು ಸೂಡು ಮೆಂತೆ ಪಲ್ಯ ಹಾಕಿ ಮಾಡ್ಲಿಕತ್ತೀನಿ ನೋಡ್ರಿ, ಎಷ್ಟು ಕಲರ್ಫುಲ್ ಆಗ್ಯದ, ಅಷ್ಟು ಟೇಸ್ಟ್ ಆಗ್ತದೆ. ಈಗೇನದ ಎಲ್ಲ ಮಿಕ್ಸ್ ಮಾಡಿದೆ, ಒಂದಿಷ್ಟು ನೀರು ಹಾಕಿದೆ. ಆ ಕಡೆ ಸೈಡ್ ಒಲೆ ಮೇಲೆ ಕುದಿಲಿಕ್ಕಿಟ್ಟು ಈಗ ದೊಡ್ಡ ಬುಟ್ಟಿ ಇಟ್ಟು ಇಲ್ಲಿ ಒಗ್ಗರಣೆ ಹಾಕ್ತೀನಿ ನೋಡ್ರಿ. ನಾನು ಬದನೆಕಾಯಿ ಪಲ್ಯ ಒಳಗೆ ಉಳ್ಳಾಗಡ್ಡಿ ಹಾಕ್ಲಿಕತ್ತೀನಿ ರೀ. ಯಾಕಂದ್ರೆ ಟೇಸ್ಟ್ ಆಗಬೇಕು ಅಂತಂದ್ರೆ ನಾವು ತಿನ್ನಂಗಿಲ್ಲ ಉಳ್ಳಾಗಡ್ಡಿ ಅಂತ ಬಿಟ್ಟರೆ ಉಳಿದವರಿಗೆ ಯಾಕೆ ಬಿಡೋದು? ಅದಕ್ಕೆ ಒಂದು 4-5 ಉಳ್ಳಾಗಡ್ಡಿ, ಒಂದು 3-4 ಟೊಮೆಟೊ ಇವನ್ನೆಲ್ಲ ಹಾಕಿ ಪಲ್ಯ ಮಾಡ್ಲಿಕತ್ತೀನಿ ನೋಡ್ರಿ. ಒಂದು 4-5 ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಅರ್ಶಿನ ಪುಡಿ ಹಿಂಗೇನು ಹಾಕಂಗಿಲ್ಲ, ಯಾಕಂದ್ರೆ ಉಳ್ಳಾಗಡ್ಡಿ ಹಾಕೀನಿ, ಹಿಂಗೆ ಹಾಕಂಗಿಲ್ಲ. ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಹಾಕಿದ್ರೆ ಹಿಂಗೆ ಹಾಕಂಗಿಲ್ಲ. ಹಾಗಾಗಿ ಉಳ್ಳಾಗಡ್ಡಿ ಎಣ್ಣೆ ಒಳಗೆ ಒಗ್ಗರಣೆ ಒಳಗೆ ಟೊಮೆಟೊ ಹಣ್ಣು, ಬದನೆಕಾಯಿ ನಾ ಹೆಚ್ಚಿ ಇಟ್ಕೊಂಡಿದ್ದೆ ಎಲ್ಲನೂ ಹಾಕಿ ಚೆಂದಾಗಿ ತಾಳಿಸ್ತೀನಿ ಒಂದು 5 ನಿಮಿಷ ಬಿಟ್ಟು. ಆಮೇಲೆ ಎಷ್ಟು ಬೇಕೋ ಅಷ್ಟೇ ನೀರು, ನೀರೇನು ಬಹಳ ಹಾಕಂಗಿಲ್ಲ ರೀ, ರಸಪಲ್ಯ ಟೇಸ್ಟ್ ಆಗ್ತದೆ. ಹಾಗಾಗಿ ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕೆ ಇಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಮಸಾಲೆ ಪುಡಿ, ಕೊತ್ತಂಬರಿ ಹಾಕಿ ಒಂದು 2 ಕುದಿ ಕುದಿಸಿ ಮೇಲೆ ಸ್ವಲ್ಪ ಬೆಲ್ಲ. ಎಲ್ರಿಗೂ ಒಂದು ಪ್ರಶ್ನೆ ಅದ ನನ್ನ ವಿಡಿಯೋದವ್ರಿಗೆ, ಭಾಳ ಮಂದಿಗೆ, ಒಂದು 100 ಮಂದಿ ಒಳಗೆ ಒಂದು 70, ಒಂದು 70 ಮಂದಿಗೆ ಏನು ಪ್ರಶ್ನೆ ಅಂದರೆ, ಬೆಲ್ಲ ಎಲ್ಲದಕ್ಕೂ ಯೂಸ್ ಯಾಕೆ ಮಾಡ್ತೀರಿ ನೋಡ್ರಿ. ಹುಳಿ ಹಾಕಿದ್ವಿ ಅಂತಂದ್ರೆ ಸ್ವಲ್ಪ ಬೆಲ್ಲ ಹಾಕಬೇಕ್ರಿ. ಮತ್ತು ಯಾವುದೇ ಖಾರದ ಐಟಮ್ ಮಾಡ್ರಿ, ಸ್ವಲ್ಪ ಬೆಲ್ಲ ಹಾಕಿದ್ರೆ ಟೇಸ್ಟ್ ಆಗ್ತದೆ ನೋಡ್ರಿ ನೀವು. ಅದಕ್ಕೆ ಇದು ಭಾಳ ಮಂದಿ ಕೇಳಿದ್ರಿ ಅಂತ ತಿಳ್ಕೊಂಡು ಹೇಳಲಿಕತ್ತೀನಿ. ಈಗ ಕೊತ್ತಂಬರಿ ಒಂದಿಷ್ಟು ಹಾಕಿ ಸ್ವಲ್ಪ ನೀರು ಹಾಕಿ ಒಂದು 2-3 ಕುದಿ ಕುದಿಸಿಬಿಟ್ರೆ ಮಸ್ತ್ ಟೇಸ್ಟಿಯಾದ ಬದನೆಕಾಯಿ ರಸಪಲ್ಯ ರೆಡಿ ಆಗ್ತದೆ ನೋಡ್ರಿ. ಇದ್ರೊಳಗೆ ಒಂದು ಸ್ವಲ್ಪ ಶೇಂಗಾ ಪುಡಿ ಹಾಕ್ತೀನಿ. ಆಮೇಲೆ ಪಲ್ಯ ಆದಮೇಲೆ ಅದರೊಳಗೆ ಸ್ವಲ್ಪ ಖಾರ ಎಳ್ಳು ಪುಡಿ ಹಾಕ್ತೀನಿ ರೀ. ಈಗ ನೋಡ್ರಿ ಮಸಾಲೆ ರೈಸು ರೆಡಿ ಆಯಿತು. ಅದರೊಳಗೆ 1 ಸ್ಪೂನ್ ತುಪ್ಪ ಹಾಕಿದೆ. ಇನ್ನು ಒಂದು 2 ಕುದಿ ಕುದಿಸಿ ತೆಗೆದುಬಿಡ್ತೀನಿ. ಇದ್ರ ಮೇಲೆ ಮುಚ್ಚಿ ಇಟ್ಬಿಡ್ತೀನಿ. ನೋಡ್ರಿ ಫ್ಲೇವರ್ ಅಂತೂ ಬರ್ಲಿಕತ್ತದ, ಖರೇನೆ ಹೇಳ್ತೀನಿ, ಅಷ್ಟು ಮಸ್ತ್ ಬರ್ಲಿಕತ್ತದ ನೋಡ್ರಿ. ಇಲ್ಲಿ ರಸಪಲ್ಯನೂ ಆಗ್ಲಿಕತ್ತದ. ಈಗೇನದ ಇದು ಕುದಿ ಹಿಡಿತು. ಇನ್ನೆಲ್ಲ ಉಪ್ಪು ಖಾರ ರುಚಿಗೆ ತಕ್ಕಷ್ಟು ಎಲ್ಲನೂ ಹಾಕೀನ್ರಿ. ಈಗೇನದ ಇನ್ನು ಎರಡೂ ತೆಗೆದು ಒಂದು ಸೈಡ್ ಇಟ್ಟೆ ಅಂತಂದ್ರೆ ಚಪಾತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ ನೋಡ್ರಿ. ಎರಡೂ ಮಸ್ತಾಗಿದ್ದು ರೀ, ಸಿಂಪಲ್ ಆದರೂ ಸೂಪರಾಗಿ ಟೇಸ್ಟಾಗಿ ಆಗಿದ್ದು. ಈಗ ಹಂಚಿಟ್ಟು ಚಪಾತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣ್ರಿ, ಪದರ ಚಪಾತಿ.
ನೋಡ್ರಿ, ಚಪಾತಿ ಅಂತೂ ಮಸ್ತ್ ಪದರ್ ಪದರಾಗಿ ಆಗ್ಯಾವ. ಇನ್ನು ಸರ್ವ್ ಮಾಡಿ ಪಲ್ಯ ಹೆಂಗೆ ಆಗ್ಯದ ಅಂತ ಟೇಸ್ಟ್ ಒನ್ ಬೈಟ್ ನೀವು ನೋಡ್ಬೇಕಲ್ಲ, ಅದಕ್ಕಿಂತ ಟೇಸ್ಟ್ ನೋಡಿ ಹೆಂಗಾಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಇವತ್ತು ಸಿಂಪಲ್ ಆದ ರಂಗೋಲಿ ನನ್ನ ಮಗಳು ಹಾಕಿದ್ದು ನೋಡಿದ್ರಿ. ಸ್ವಲ್ಪ ಲೇಟಾಗಿನೇ ಏಳ್ತೀವಿ. ಯಾಕೆ ಎದ್ರು ಅಂದ್ರೆ ಆ 4 ಗಂಟೆಗೆ ಏಳೋದು 5 ಗಂಟೆಗೆ, 5 ಗಂಟೆಗೆ ಎದ್ರೂ ಕೂಡ ಹೊರಗೆ ರಂಗೋಲಿ ಹಾಕಲಿಕ್ಕೆ ಹೋಗಿಲ್ಲ. ಥಂಡಿ ಕಡಿಮೆ ಅನ್ನಿಸ್ತು ಅಂದ್ರೆ ಹೋಗಿರ್ತೀವಿ ನೋಡ್ರಿ. ನೋಡ್ರಿ, ಪಲ್ಯ ಅನ್ನಿಸ್ಲಿಕತ್ತದೋ ಇಲ್ಲ ನಿಮಗೆ ಟೇಸ್ಟ್ ಆಗ್ಯದ ಅಂತ ಹೇಳಿ. ಈಗೇನದ ಒಂದು ಬೈಟ್ ಟೇಸ್ಟ್ ನೋಡಿ ಹೇಳಿಬಿಡ್ರಿ. ಇನ್ನೂ ಒಂದು ಹೇಳಬೇಕಾಗಿತ್ತು.
ಡ್ರೆಸ್ ಹಾಕೊಂಡಿದ್ದು ಎಲ್ಲರೂ ಕೇಳ್ತಿರ್ತೀರಿ, ಹಾಗಾಗಿ ನಾನು ಹೇಳಬೇಕು ಅಂತ ಅನಿಸ್ತದ. ಇವತ್ತು ನಾನು ಪಿಕ್ನಿಕ್ ಹೋಗ್ಬೇಕಾದ್ರೆ ಯಾವ ಡ್ರೆಸ್ ಹಾಕೊಂಡಿದ್ದೆ ಅದನ್ನು ಕೂಡ ತೋರಿಸ್ತೀನಿ. ಮತ್ತು ನೀವೇನ್ರ ಆರ್ಡರ್ ಮಾಡೋರು ಇದ್ರಿ ಅಂತಂದ್ರೆ ನೋಡ್ರಿ, ಟೇಸ್ಟ್ ನೋಡಿ ಹೆಂಗಾಗ್ಯದಂತ ಹೇಳ್ತಿರಲ್ಲ. ಮತ್ತು ಇನ್ನೊಂದು ಡ್ರೆಸ್ಸಿಂದು ಹೇಳಿದ್ನಲ್ರಿ, ಈ ಡ್ರೆಸ್ಸಿನ ಲಿಂಕ್ ನಾನು ಡಿಸ್ಕ್ರಿಪ್ಷನ್ನಾಗ ಶೇರ್ ಮಾಡಿರ್ತೀನಿ. ನೀವು ಕ್ಲಿಕ್ ಮಾಡಿದ್ರೆ ಡ್ರೆಸ್ಸನ್ನು ತಗೋಬೋದು ಬೇಕನ್ನೋರು. ಇಲ್ಲ ಅಂದ್ರೆ ಇನ್ನೂ ಒಂದು ಈ ವಿಡಿಯೋ ನೋಡೋ ಹೊತ್ನ್ಯಾಗ ಬ್ಯಾಗ್ ಟೈಪ್ ಬಂದಿರ್ತದೆ ನೋಡ್ರಿ ಸೈಡಿಗೆ, ಅಲ್ಲಿ ಕ್ಲಿಕ್ ಮಾಡಿದ್ರಿ ಅಂದ್ರೆ ನಿಮ್ಗೆ ಡ್ರೆಸ್ಸಿನ ಲಿಂಕು ಬಂದಿರ್ತದ, ನೀವು ಕಲರ್ಸು ಬರ್ತಾವೆ, ಯಾವ್ದು ಬೇಕು ಅದನ್ನು ತಗೋಬೋದು. ಕಂಫರ್ಟ್ ಅದ ರೀ, ಸ್ಮೂತ್ ಕಾಟನ್ ಅದ. ನಾನು ಜಾಸ್ತಿ ಕಾಟನ್ನ ತಗೊಳ್ಳೋದು, ಅದಕ್ಕೆ ನೀವು ಕೇಳ್ತಿರ್ತೀರಿ ಅಂತ ನಿಮಗೆ ಶೇರ್ ಮಾಡಿದೆ. ಇಲ್ಲಿ ನೋಡ್ರಿ, ನನ್ನ ಮಗಳು ಏನು ಮಾಡ್ಲಿಕತ್ತಾಳ ಅಂದ್ರೆ, ಆಕಿ ಈಗ ಒಂದು ತಿಂಗಳು, ದೀಡ್ ತಿಂಗಳ ಹಿಂದೆ ಒಂದಿಷ್ಟು ಅರಿಶಿನ ಬೆಳೆಸ್ಬೇಕಂತ ತಿಳ್ಕೊಂಡು ಅರಿಶಿನ ಹಾಕಿದ್ಲು ರೀ. ಅರಿಶಿನ ಹಾಕಿದ್ಲು, ಈಗ ಬಂದಾವೇನು ಅಂತ ತಿಳ್ಕೊಂಡು ನೋಡ್ಲಿಕತ್ತಾಳ. ಬಹಳ ಚಂದ ಬಂದಾವ್ರಿ ಅರಿಶಿನ ಮಾತ್ರ, ಪ್ಯೂರ್ ಅರಿಶಿನ. ಅರಿಶಿಣದ ಉಪಯೋಗಗಳನ್ನು ಎಷ್ಟಂದ್ರಿ ಅರಿಶಿನ ಡೈಲಿ ಎದ್ದ ತಕ್ಷಣ ಈಗ ಈ ಕ್ಲೈಮೇಟಿಗೆ ಒಂದು ಗ್ಲಾಸ್ ಬೆಚ್ಚಗಿನ ನೀರೊಳಗೆ ಒಂದು ಅರ್ಧ ಸ್ಪೂನ್ನಷ್ಟು ಅರಿಶಿನ ಹಾಕ್ಕೊಂಡು ಕುಡೀರಿ. ಈ ಕ್ಲೈಮೇಟಿಗಂತೂ ಭಾಳ ಚಲೋ. ಅದು ಬಿಟ್ಟು ದಿನನಿತ್ಯವೂ ನೀವು ಕುಡಿದ್ರೆ ಇನ್ನೂ ಚಲೋ ರೀ. ಯಾಕಂದ್ರೆ ನಮ್ಮ ಹಾರ್ಟನ್ನು ಕ್ಲೀನ್ ಮಾಡ್ತದೆ, ಹಾರ್ಟ್ ಒಳಗೆ ಇದ್ದದ್ದನ್ನು ಹೊಲಸು ಎಲ್ಲಾನೇ ಕ್ಲೀನ್ ಆಗ್ತದೆ, ಮತ್ತು ಬಾಡಿ ಆ್ಯಕ್ಟಿವ್ ಆಗಿರ್ತದೆ, ಎಲ್ಲದಕ್ಕೂ ಚಲೋ ರೀ. ಕೆಮ್ಮು ನೆಗಡಿ ಇದು ಯಾವಾಗೂ ಬರುವುದೇ ಇಲ್ಲ. ಅದಕ್ಕೆ ನಿಮ್ಗೆ ಅರಿಶಿಣದ ಇದು ಬೇರೆ ಹಾಕ್ಯಾಳ ಅಂದ್ಕೂಡ್ಲೆ ನಾನು ಅದನ್ನು ತೆಗೆದಿದ್ದು ವಿಡಿಯೋ ಮಾಡಿದೆ, ಅದಕ್ಕೆ ತೋರಿಸ್ಲಿಕತ್ತೀನಿ. ಒಂದು ಏಳೆಂಟು ಬಂದಾವ, ತೋರಿಸ್ತೀನಿ ರೀ, ಅಷ್ಟು ತೆಗಿಲಿಕತ್ತಾಳ. ನೀವು ಏನದ ಮನೆಯೊಳಗೆ ಬೆಳೆಸೋರಿದ್ರೆ ಒಬ್ಬೊಬ್ರು ಬಹಳ ಅದ್ರೊಳಗೆ ಇಂಟ್ರೆಸ್ಟ್ ಇರ್ತದೆ ಬೆಳೆಸೋದು ಎಲ್ಲ. ನನಗೆ ಭಾಳ ಕಡಿಮೆ, ನನ್ನ ಮಕ್ಕಳಿಗೆ ನಮ್ಮ ಮನೆಯವರಿಗೆಲ್ಲ ಗಿಡ ಹಚ್ಚೋದು ಇವೆಲ್ಲ ಬೆಳೆಸೋದು ಇವೆಲ್ಲ ಭಾಳ ರೀ ಅವರಿಗೆ. ಹಾಗಾಗಿ ನಿಮಗೆ ತೋರಿಸಿದೆ. ಅದಕ್ಕೆ ನೀವು ಮನೆ ಒಳಗೆ ಬೆಳೆಸ್ತಿದ್ರೆ ಬೆಳೆಸ್ಬೋದು. ಈಗ ತೋರಿಸ್ತೀನಿ ನೋಡ್ರಿ. ಅರಿಶಿನ ಪುಡಿ ಆದಷ್ಟು ಮನೆ ಒಳಗೆ ಹಾಕಿಸ್ರಿ, ಪಾಕೆಟ್ನೊಳಗೆ ಅಂಗಡಿ ಒಳಗೆ ತರ್ಲಿಕ್ಕೆ ಹೋಗ್ಬೇಡ್ರಿ. ಈಗ ಒಬ್ಬೊಬ್ರು ಗಿರಣಿ ಒಳಗೆ ಹಾಕಿಸಿ ಮನೆ ಒಳಗೆ ಏನು ಇಟ್ಟಿರ್ತಾರಲ್ಲ ಅಂಥವ್ರ ಹತ್ರ ತೊಗೊಳಿಕ್ಕೆ ಅಡ್ಡಿ ಇಲ್ಲ. ಈಗ ಅಂಗಡಿ ಒಳಗೆ ಅದ್ರ ಟೇಸ್ಟ ಬೇರೆ ಇರ್ತದೆ, ಕಲರ್ ಬರಂಗಿಲ್ಲ ನೋಡ್ರಿ. ಕೆಲವು ಸರಿ ತಂದದ್ದು ನಾವು ಮೊದಲೆಲ್ಲ ಹಂಗೆ ಆಗ್ತಿತ್ರಿ, ಎಷ್ಟು ಅರಿಶಿನ ಹಾಕಿದ್ರು ಅಡುಗೆಗೆ ಅದ್ರದ್ದು ಕಲರು ಬರ್ತಿದ್ದಿಲ್ಲ, ಫ್ಲೇವರು ಬರ್ತಿದ್ದಿಲ್ಲ. ಅದು ಎದರಿಂದ ಅಂತ ಕಲರ್ ಇದು ಮಾಡಿರ್ತಾರೋ ಏನೋ ಗೊತ್ತಿಲ್ಲ. ಬಟ್ ಈಗ ನಾ ಮನಿ ಒಳಗೆ ಗಿರಣಿ ಒಳಗೆ ಹಾಕ್ಸ್ಕೊಂಡು ಬಂದ್ಬಿಡ್ತೀವಿ, ಹಾಗಾಗಿ ಅದ್ರದ್ದು ಏನೂ ಪ್ರಾಬ್ಲಮ್ ಇಲ್ಲ. ಕಲರ್ ಮಾತ್ರ ಸೂಪರಾಗಿ ಬರ್ತದೆ, ಟೇಸ್ಟು ಅರ್ಶಿನದ್ದೇ ಇರ್ತದೆ, ಮತ್ತು ಫ್ಲೇವರು ಅರ್ಶಿನದ್ದೇ ಬರ್ತದೆ. ಅರ್ಶಿನ ಫ್ಲೇವರ್ ನೋಡಿದ ತಕ್ಷಣ ಗೊತ್ತಾಗ್ಬಿಡ್ತದ್ರಿ ಅರ್ಶಿನದ್ದು. ಹೆಂಗೆ ಖಾರ ಪುಡಿ ಹಾಕಿಸ್ಬೇಕಾದ್ರೆ ಖಾರ ಪುಡಿದ ಘಾಟ್ ಬರ್ತದಲ್ಲ, ಹಂಗೆ ಅರ್ಶಿನ ಏನದ ಗಿರಣಿಗೆ ಹಾಕಿಸ್ಬೇಕಾದ್ರೆ ಅದ್ರ ಫ್ಲೇವರ್ ಬೇರೆನೇ ಬರ್ತದ್ರಿ. ಅದ್ರ ಸಲುವಾಗಿ ಅರಿಶಿಣ ಎಷ್ಟು ಎಲ್ಲದಕ್ಕೂ ಒಂದು ಕ್ಯಾನ್ಸರ್ ರೋಗವನ್ನು ಕೂಡ ಅದು ಹೋಗಿಸುವಂಥದ್ದು ಮತ್ತು ಕ್ಯಾನ್ಸರ್ ಬರಲಾರ್ದಂಗೆ ನಮ್ಮ ಬಾಡಿಯೊಳಗೆ ಅಷ್ಟು ಪ್ರೊಟೆಕ್ಟನ್ನು ಮಾಡುವಂಥ ಶಕ್ತಿ ಈ ಅರಿಶಿಣಕ್ಕದ ರೀ. ಅದ್ರ ಸಲುವಾಗಿ ನೀವು ಕೂಡ ಅರಿಶಿಣ ಮನೆಯೊಳಗೆ ಹಾಕ್ರಿ ಕಡಿಕ. ಅದನ್ನೂ ಒಂದು ಸರಿ ತೋರಿಸ್ತೀನಿ ನಿಮಗೆ. ಅರಿಶಿಣ ಬೇರು ತಂದು ಮನೆ ಒಳಗೆ ತೊಳೆದು ಮತ್ತು ರಾತ್ರಿ ಇಡೀ ರಾತ್ರಿ ನೆನೆ ಇಟ್ಟು ಆಮೇಲೆ ಒಣಗಿಸಿ ಕುಟ್ಟಿ ಅದನ್ನು ಮಿಕ್ಸಿಗೆ ಹಾಕಿ ಚಾಳಿಸ್ಬಿಟ್ರೆ ಮನೆ ಒಳಗೆ ಅರಿಶಿನ ರೆಡಿ ಆಗ್ತದೆ. ಒಂದು ದಿವಸ ಜಾಬ್ ಹೋಲ್ಡರ್ಸ್ ಇದ್ರೆ ಸಂಡೇ ಮಾಡ್ಕೋಬೋದು ಹಂಗೆ. ನಮ್ಮ ಕಡೆ ಎಲ್ಲ ಬಿಜಾಪುರ್ನಾಗ ಗಿರಣಿ ಎಲ್ಲ ಇರ್ತಾವಂತ ತಿಳ್ಕೊಂಡು ನಾವು ಗಿರಣಿ ಒಳಗೆ ಹಾಕ್ಸಿರ್ತೀವಿ. ನೀವೇನದ ಮಿಕ್ಸಿ ಒಳಗೆ ಹಾಕ್ಕೋಬೋದು. ಅದಕ್ಕೊಂದು ಆಪ್ಷನ್ ಹೇಳಿದ್ ನಾನು, ಹಿಂಗೂ ಬರ್ತದ ಅಂಥೇಳಿ. ಮತ್ತೆ ಎಲ್ಲಿ ಸಿಗ್ತದೆ ಎಲ್ಲಿ ಸಿಗ್ತದೆ ಅಂಥೇಳಿ ಇದು ಮಾಡೋಕ್ಕಿಂತ ಪ್ಯೂವರಾಗಿ ಎಲ್ಲಿ ಸಿಗ್ತದೆ ಅಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ನೋಡ್ರಿ, ಇಷ್ಟು ಅರ್ಶಿನ ಬಂದಾವ ನೋಡ್ರಿ, ಎಂಥ ಮಸ್ತವ, ಪ್ಯೂರ್ ಅವ ಫುಲ್. ಇದನ್ನು ಏನು ಮಾಡ್ತೀನಿ ನಾನು ಅಂತಂದ್ರೆ ಉಪ್ಪಿನಕಾಯಿ ಮಾಡಬೇಕು ಅಂತ ಅಂದ್ಕೊಂಡೀನಿ. ಮತ್ತು ಅಷ್ಟರೊಳಗೆ ನಮ್ಮ ಮನೆಯವರು ಬಂದಮೇಲೆ ಕೇಳ್ತೀನಿ ಏನು ಮಾಡಲಿ ಅಂತ. ಅವ್ರಿಗೂ ಐಡಿಯಾಸ್ ಏನೇನೋ ಹೊಸ ಹೊಸ ಐಡಿಯಾಸ್ ಗೊತ್ತಿರ್ತಾವೆ, ಅದನ್ನು ಮಾಡ್ತೀನಿ. ಬಟ್ ಏನೇ ಮಾಡಿದರೂ ಕೂಡ ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋದನ್ನು ಮರೆಯಂಗಿಲ್ಲ ನೋಡ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಇಲ್ಲಿ ನೋಡ್ರಿ, ಪ್ರಜಕ್ತಾ ಫೂಲ್ ವರ್ಕ್ ಇಳಕಲ್ ಸಾರೀಸ್. ಭಾಳ ಅಂದ್ರೆ ಭಾಳ ಮಸ್ತ್ ಅವ, ಸಾಫ್ಟ್ ಅವ, ಅಷ್ಟು ಚಂದ ಅವ ರೀ. ಹ್ಯಾಂಡ್ಲೂಮ್ ಸಾರೀಸ್, ಹ್ಯಾಂಡ್ಲೂಮ್ ಸಾರೀಸ್ ಭಾಳ ಮಂದಿ ಇಷ್ಟಪಡ್ತಾರ. ಆಮೇಲೆ ಅವು ಆರೋಗ್ಯಕ್ಕೂ ಚಲೋ, ಅದರ ಜೊತೆ ಜೊತೆಗೆ ಉಡಿ ತುಂಬಲಿಕ್ಕೇನ್ರಿ, ದೇವರಿಗೆ ಏರಿಸ್ಲಿಕ್ಕೇನ್ರಿ, ಮತ್ತು ಬೇರೆಯವ್ರಿಗೆ ಕೊಡ್ಲಿಕ್ಕೇನ್ರಿ, ನಾವು ಉಟ್ಕೊಳಿಕ್ಕೇನ್ರಿ, ಎಲ್ಲದಕ್ಕೂ ಹೇಳಿ ಮಾಡಿಸಿದಂತಹ ಸಾರಿ ಪ್ರಜಕ್ತಾ ಫೂಲ್ ವರ್ಕ್ ಇಳಕಲ್ ಸಾರೀಸ್. ಅದಕ್ಕೆ ಯಾರಿಗಾದ್ರ ಬೇಕಾದ್ರೆ, ಇಷ್ಟ ಆದ್ರೆ ಸ್ಕ್ರೀನ್ಶಾಟ್ ತೆಗೀರಿ. ವಾಟ್ಸಪ್ ನಂಬರ್ ಕೊಟ್ಟದ, ರೇಟ್ ಅಂತೂ ಇದ್ರ ಮ್ಯಾಲೆ ಅದ. ಮತ್ತೆ ತಡಾರಿ, ಎಲ್ಲಾನು ರೆಡಿ ಅದ. ನಿಮ್ಗೆ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ಸ್ಕ್ರೀನ್ಶಾಟ್ ತೆಗೆದು ಇಷ್ಟ ಆಗಿತ್ತು, ತಗೋಬೇಕಂತ ಇಷ್ಟ ಆಗಿತ್ತು ಅಂತಂದ್ರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ನಂಬರಿಗೆ ಹಾಕ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.